ಹಳದಿ. ಇದು ಕೂಡ ಕಾಡು ಮಾವಿನ ಹಣ್ಣಿದು ಮರ ಆಯಿತಾ. ಇದರಲ್ಲಿ ತುಂಬ ಸಿಹಿದು ಮಾವಿನ ಹಣ್ಣು ಆಗೋದು. ಅದೊಂದು ಕಾಂಪಿಟೇಷನ್ಸ್ ಆಗ್ತಿತ್ತು, ಆ ಮಾವಿನ ಮರದಲ್ಲಿ ಮಾವಿನ ಹಣ್ಣು ಯಾರು ಜಾಸ್ತಿ ಹೆಕ್ಕೊಂಡು ಬರ್ತೇವೆ ಅಂತ ಹೇಳಿ ಅಂತೆಲ್ಲ ಸೆಟ್ ಮಾಡ್ತಾ ಇದ್ದಾರೆ. ಅದನ್ನು ನೋಡಿ, ಅದೇ ಪೋರ್ಷನಲ್ಲಿ ಒಂದು ಸೈಡಲ್ಲಿ ಹಾಕಿದ್ದು ಒಂದು ಕೆಂಪು ಪಪ್ಪಾಯಿ, ಆರೆಂಜ್ ಅಲ್ಲ. ಹೇಗುಂಟು ಗನ್ನ?
ಸೂಪರ್ ಉಂಟು.
ಜಾಸ್ತಿ. ನಮ್ಮ ಮನೆಯ ತರಕಾರಿಯ ಗಾರ್ಡನ್ ಟೂರ್ ನಿಮಗೆ. ಬನ್ನಿ. ಬಂದರೆ ಬಸಳೆ ಸುಮಾರು ಸಲ ಪಲ್ಯ ಮಾಡಿದ್ವಿ, ಪಲ್ಯ ಅಲ್ಲ ಸಾಂಬಾರು. ಆಮೇಲೆ ನೋಡಿ, ಇದು ಕೆಸು ನಿಮಗೆ ಗೊತ್ತುಂಟಲ್ಲ ಇದ್ರ. ಹಾಯ್ ಎಲ್ರಿಗೂ ಸಹ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಆರಾಮ ಸೌಖ್ಯ ಅಂತ ಅಂದ್ಕೊಳ್ತಿದ್ದೇನೆ. ಹಾಗೆ ನಾನು ನಿಮ್ಮ Anusha krishna Nayak. ನೀವು ನನ್ನ ಚಾನಲನ್ನು ಮೊದಲ ಸಾರಿ ನೋಡ್ತಾ ಇದ್ದೀರಾ ಅಂದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಎಲ್ಲರೂ ಬೆಲ್ಲೈಕನ್ ಒತ್ತಿ, ಹಾಗೆ ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ ಒಟ್ಟಿಗೆ ಶೇರ್ ಮಾಡೋದನ್ನು ಕೂಡ ಮರಿಬೇಡಿ. ಇವತ್ತಿನ ವ್ಲಾಗ್ ಸ್ಟಾರ್ಟ್ ಮಾಡುವ, let's go. ಈ ಜನವರಿ 18ಕ್ಕೆ ಯಾರದೆಲ್ಲ ಬರ್ತ್ಡೇ ಉಂಟು ನಿಮಗೆಲ್ಲರಿಗೂ ಕೂಡ ವಿಶ್ ಹ್ಯಾಪಿ ಬರ್ತ್ಡೇ. ಹುಟ್ಟುಹಬ್ಬದ ಹಾರ್ದಿಕ ಶುಭಾಶಯಗಳು. ಯಾವಾಗಲೂ ಖುಷಿಯಾಗಿ ನಗ್ತಾ ಇರಿ. ಜನವರಿ 18ಕ್ಕೆ ಯಾರ್ದೆಲ್ಲ ಬರ್ತ್ಡೇ ಉಂಟು ಅವರಿಗೆ ಈ ವ್ಲಾಗನ್ನು ಶೇರ್ ಮಾಡಿ ಹ್ಯಾಪಿ ಬರ್ತ್ಡೇ ಹೇಳೋದನ್ನು ಮರಿಬೇಡಿ. ನಾನು ನೋಡಿ, ಒಂದು ಸಪೂರದ ಕಡ್ಡಿ ನೆಟ್ಟದ್ದು ಈಗ ಎಷ್ಟು ಕಡೆ ಹರಡಿದೆ. ಈಗ ಇದರದ್ದೇ ಬಲ್ಲೆ ಆಗಿದೆ ಎಲ್ಲ ಕಡೆ, ಪೂರ್ತಿ ಎಲ್ಲ. ಅಲ್ಲಿ ಸಹ ಉಂಟು ನೋಡಿ, ಎಲ್ಲ ಕಡೆ ಪುದೀನ. ನಂಗಂತೂ ಗ್ರೀನ್ ಇದ್ದರೆ ಆಯಿತು ಮನೆ ಮುಂದೆ, ಹಾಗಾಗಿ ಬಿಟ್ಟಿದ್ದೇನೆ ಚೆಂದ ಆಗಲಿ ಅಂತ. ಖಾ ಮೊನ್ನೆ ನಾವು ಕೊಯ್ದಿದ್ವಲ್ಲ ಪಪ್ಪಾಯಿ, ಅದು ನಮಗೆ ನಿನ್ನೆ ಕಟ್ ಮಾಡಲಿಕ್ಕೆ ಪುರ್ಸೊತ್ತಿರಲಿಲ್ಲ, ಹಾಗೆ ಇವತ್ತು ಕಟ್ ಮಾಡಿದ್ದು.
ಇಚ್ಚೆ ಪಿಕೋಡೆ.
ಇದು ತುಂಬ ಹಣ್ಣಾಗಿದೆ, ಕೆಂಪು ಪಪ್ಪಾಯಿ, ಆರೆಂಜ್ ಅಲ್ಲ. ಹೇಗುಂಟು ಗನ್ನ?
ಸೂಪರ್ ಉಂಟು.
ಜಾಸ್ತಿ ಹಣ್ಣಂದಕ್ಕಿಂತ ಅದ್ರ ಬೇರೆ ಟೇಸ್ಟ್ ಆಗಿದಾ? ಹುಳಿ ಬರ್ತುಂಟಾ?
ವೈನ್ ಚಮಟಿ ಅಲ್ಲ.
ವೈನ್ ಥರ ಆಗಿದೆ ಅಂತೆ.
ಯಾಂತ ತುಳೆ ಕಾವಳೆ ಪಂಚಾಯತ್ ಕೈಯು ನಾಯ್ಚ ಜಾಸ್ತಿ ಹವಿತರ ಕಾ ಬಪ್ಪಂಗಾಯಿ.
ಅಪ್ಪ ಶಂಭುಗೆ ಬೈತಿರೋದು, ಅವನೊಂದು ಚಹಾ ಕುಡ್ಲಿಕ್ಕೆ ಬಂದು ರಸ್ಕ್ ಅಂತೇಳಿ ಕಾಯೋದು. ಇವತ್ತು ಗಣಿ ಆಫೀಸಿಗೆ ಮಧ್ಯಾಹ್ನ ಹೋಗ್ತಾರೆ. ಅಪ್ಪನನ್ನು ಕರ್ಕೊಂಡು ಹೋಗ್ಲಿಕ್ಕಿತ್ತು ಅವರಿಗೆ ಒಂದು ಕಡೆ, ಅವರಿಗೆ ಹುಷಾರಿಲ್ಲ, ಹಾಗೆ ಮೆಡಿಸಿನಿಗೆ ಹಾಗೆ ಕರ್ಕೊಂಡೋಗಿ ಈಗ ಬಂದದಷ್ಟೇ. ಹಾಗೆ ನಾನು ಪಪ್ಪಾಯಿ ಕಟ್ ಮಾಡಿ ಕೊಟ್ಟದ್ದು ಅವರಿಗೆ. ಮತ್ತು ಗಣಿ ತಿನ್ನೋದೊಂದು ವಿಡಿಯೋ ಮಾಡಿ ಅಂತ ಹೇಳಿದ್ರಲ್ಲ, ತಿಂತಾ ಇದ್ದಾರೆ ನೋಡಿ.
ಎಲ್ಲ ಆಯಿತು.
ನಮ್ಮ ಕಜ್ಜಾಯಲ್ಲಿ ಮಾಟೆ ಮಾಡಿದೆ. ಓ ಗಜ್ಜೋಳು, ಹಾಯ್ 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 ಕಜ್ಜು. ಮಾಟೆ ಮಾಡಿ ಅದರಲ್ಲಿ ಹಟ್ಟಡೋದು. ಇವ ಇಲ್ಲಿದ್ದಾನಲ್ಲ ಅಣ್ಣ ನೋಡಿ, ಮೇಲಿಂದ ವಾಚ್ ಮಾಡೋದು ತಮ್ಮ ಎಂತ ಮಾಡ್ತಾನೆ ಅಂತ. ಅಮ್ಮ ಕರಿತಿದ್ದಾಳೆ, ಆದರೂ ಬರ್ತಿಲ್ಲ ಇವ. ಅಮ್ಮ ಕರಿತಿದ್ದಾಳೆ, ಬಾರು ಬಾ ಕಜ್ಜು. ಅಮ್ಮ ಶಾರಿತಾ. ಹಾಂ, ಪೋಖ್ರಿ ಸುಬ್ಬಣ್ಣ, ಪೋಖ್ರಿ ಸುಬ್ಬಣ್ಣ, ಪೋಖ್ರಿ ಸುಬ್ಬಣ್ಣ. ಭಾರಿ ಖುಷಿ ಆಗ್ತದೆ ಅವರಿಗೆ. ನಾನು ಆಗೋದ್ರಿಂದ ಎಂತ ಪರಪರ ಆಗೋದು ಅಂತ ನೋಡೋದು. ನೋಡಿ ಹೂವು ನೋಡಿ ಮಾವಿನ ಮರದಲ್ಲಿ. ಇದು ಮರ ಅಲ್ಲ, ಗಿಡ. ನನ್ನ ಅಕ್ಕನವರಿಗೆ ಹೇಳುದು ಅಂತಾದರೆ, ಇದು ನಮ್ಮ ತೋಟದ ಸೈಡ್ ನಿಮಗೆ ಗೊತ್ತುಂಟಲ್ಲ, ಇಲ್ಲೊಂದು ಉಂಡೆ ಪುಳಿ ಮರ ಉಂಟು ಹೊರಗೆ. ಅದರ ಹತ್ತಿರವೇ ಇರುವ ಮಾವಿನ ಗಿಡದಲ್ಲಿ ಫುಲ್ಲು ಹೂ ಹೋಗಿದೆ. ಎಷ್ಟು ಹೂ ಉಂಟು ಗೊತ್ತುಂಟಾ? ಅಂದರೆ ಇದು ಫುಲ್ ಕವರ್ ಮಾಡಿ ತೋರಿಸ್ಲಿಕ್ಕಾಗೋದಿಲ್ಲ ನನಗೆ. ಆದರೆ ಪ್ರತಿಯೊಂದು ಚಿಗುರು ಬರ್ತದಲ್ಲ, ಪ್ರತಿಯೊಂದು ಕೊಂಬೆಯಲ್ಲಿ ಕೂಡ ಹೂ ಹೋಗಿದೆ. ಹಾಗೆ ನಾನು ಎಕ್ಸೈಟೆಡ್ ಆಗಿದ್ದೇನೆ, ಫಸ್ಟ್ ಟೈಮ್ ಇದರದ್ದು ಮಾವಿನ ಹಣ್ಣು ಹೇಗಿರ್ತದೆ ಅಂತೇಳಿ. ನಾನು ಮಂಗುನವರ ಹತ್ರ ಬಂದೆ, ಇವರನ್ನೊಮ್ಮೆ ಬದಲಿಸುವ ಅಂತ. ಇವರಿಗೆ ಏನೋ ಖುಷಿ ಇಲ್ಲಿಗೆ ಓಡಿ ಬರಲಿಕ್ಕೆ. ನಾನು ನಿಮಗೆ ಇಲ್ಲಿ ನೋಡಿ ಇದು ನೀರು ತೋರಿಸಿದ್ದೆ, ಇಲ್ಲಿಗೆ ಬರಲಿಕ್ಕೆ ಖುಷಿ. ಹಾಗೆ ಅವರು ಬಂದಲ್ಲಿ ನಾನು ಕರ್ಕೊಂಡು ಬಂದು ಕಟ್ಟೋದು. ಅವಳು ಅಲ್ಲಿದ್ದಾಳೆ ಮಗಳು. ಏನು ಗೊತ್ತುಂಟ, ಕೆಲವರು ದನದ್ದು ಕೊಂಬಿರುವುದಿಲ್ಲ, ಖಾಲಿ ಇದು ಮಾತ್ರ ಇರ್ತದೆ. ಅದು ಎಷ್ಟು ಗೊತ್ತುಂಟ, ಕರು ಹುಟ್ಟಿ 6 ದಿವಸದ ಒಳಗಡೆ ಅದೊಂದು ಮಿಷಿನಲ್ಲಿ ಅವರು ಇದು ಇಲ್ಲಿ ಇದು ಮಾಡ್ತಾರೆ ಕರೆಂಟಲ್ಲಿ. ಆಮೇಲೆ ಅದು ಕೊಂಬು ಬರುವುದಿಲ್ಲ. ನಮ್ಮಲ್ಲಿ ಕೇಳ್ತಾರೆ ಮಾಡಿಸ್ಬೇಕಂತ, ನಾವು ಬೇಡ ಅಂತ. ಅದು ನೋವಾಗ್ತದಂತೆ ಕರುವಿಗೆ. ಹಾಗೆ ಯಾರಾದರೂ ನೀವು ಮಾಡಿಸಿದ್ದೀರಾ ಅಂತ ನನಗೆ ಹೇಳಿ. ನನಗೆ ಯಾಕೋ ಅದು ಇಷ್ಟ ಇಲ್ಲ. ಆದರೆ ಇವಳದು ಕೊಂಬು ಅಷ್ಟು ಸ್ಟ್ರಾಂಗ್ ಬರುವುದಿಲ್ಲ HF ದನಗಳದ್ದು. ಜರ್ಸಿದಾದರೂ ಸ್ಟ್ರಾಂಗ್ ಇರ್ತದೆ. ಇದಕ್ಕೆ ಅವತ್ತು ತಾಗಿ ನೋಡಿ ಹೊಟ್ಟೆ ಅದು ಕೊಂಬು ಇದೆ. ಮತ್ತು ಇದು ಸ್ವಲ್ಪ ಗಟ್ಟಿ ಉಂಟು, HF ದನ ಅಲ್ಲ ಹಾಗೆ. ಮತ್ತು ಇವಳಿಗೆ ಜಾಸ್ತಿ ಕೊಂಡಾಟ ಮಾಡಬಾರ್ದು, ಇಷ್ಟ ಆಗೋದಿಲ್ಲ, ಹುಡುಗರು ಇಷ್ಟ ಆಗೋದಿಲ್ಲ, ಹಾಗೆಲ್ಲ ಉಂಟು ದನಗಳಿಗೆ. ಏನೆಲ್ಲ ಇರ್ತದಲ್ಲ ಇವರದ್ದು. ನಾನು ಸುಮಾರು ಹೇಳ್ತಿದ್ದೇನೆ ನಿಮ್ಮ ಹತ್ರ, ನಿಮಗೆ ಯಾವುದಾದ್ರೂ ಎಕ್ಸ್ಪೀರಿಯನ್ಸ್ ಆಗಿದೆ ಅಂತ ಹೇಳಿ. ಮತ್ತು ಇವರಿಗೆ ಜಾಸ್ತಿ ಕೊಂಡಾಟ ಇಷ್ಟ ಇಲ್ಲ ಮಂಗುಗವರಿಗೆಲ್ಲ, ಆದರೆ ಬೈದರೆ ಎಲ್ಲ ಆಗೋದಿಲ್ಲ ಅವಳಿಗೆ. ಇವಳ ಮಗಳಿದ್ದಾಳೆ, ಅದು ಜಾಸ್ತಿ ಅವಳಿಗೆ ಕೊಂಡಾಟ ಮಾಡ್ತಾ ಇರಬೇಕು, ಮಾಡಿದಷ್ಟು ಖುಷಿ. ಮುಖ ಕೊಡ್ತಾ ಇರ್ತಾಳೆ, ಇನ್ನೂ ಮುಟ್ಟು, ಇನ್ನೂ ಸವರು ಸವರು ಅಂತ. ಇಲ್ಲಿ ಒಂದು ನಿಮಗೆ ಮರ ಕಾಣ್ತುಂಟಾ, ಹಳದಿ ಹಳದಿ. ಇದು ಕೂಡ ಕಾಡು ಮಾವಿನ ಹಣ್ಣಿದು ಮರ ಆಯಿತಾ. ಇದರಲ್ಲಿ ತುಂಬ ಸಿಹಿದು ಮಾವಿನ ಹಣ್ಣು ಆಗೋದು.
ಇದರದ್ದು ಮಾವಿನ ಮಿಡಿ ತೆಗೆದು ಉಪ್ಪಿನಕಾಯಿ ಹಾಕಲಿಕ್ಕೆ ಸಹ ಒಳ್ಳೆಯದಾಗ್ತದೆ. ನಾವು ಇಲ್ಲಿ ತನಕ ಇದೇ ಮರದ ದಪ್ಪ ಕೊಯ್ತಿದ್ದದ್ದು. ಹಾಗೆ ಈ ವರ್ಷ ಫುಲ್ ಇದರಲ್ಲಿ ಸಹ ಹೋಗಿದೆ ಗಾಯ್ಸ್. ನಮಗೆ ಈ ವರ್ಷ ಎಲ್ಲ ಕಡೆ ಮಾವಿನ ಹೂವು ಎಷ್ಟು ಕಡೆ ಹೋಗಿದೆ ಗೊತ್ತುಂಟಾ? ಸುಮಾರುಂಟು ಈ ವರ್ಷ. ಈ ವರ್ಷ ನಮಗೆ ಎಲ್ಲ ಕಡೆ ಮಾವಿನ ಹಣ್ಣಿದು ಹೂವು ಹೋದುಂಟು. ನಮಗೇನೆ ನಮ್ಮ ಮನೆ ಹತ್ರನೇ 2-3 ಕಡೆ ಹೋಗಿದೆ. ಹಾಗೆ ಅದೊಂದು ಎಕ್ಸೈಟ್ಮೆಂಟ್ ನನಗೆ ಮಾವಿನ ಹಣ್ಣಿದು ಹೂ ಹೋದರೆ. ಅದು ಚಿಕ್ಕ ಇರುವಾಗ ನಾವು ಅಕ್ಕನವರೆಲ್ಲ ಒಟ್ಟಿಗೆ ಸೇರಿ ಹೋಗಿ ಹೆಕ್ಕೊಂಡು ಬರ್ತಿದ್ದದ್ದು, ಅದೆಲ್ಲ ಒಂದು ಮೆಮೊರಿ ಆಯಿತಾ. ಅದೊಂದು ಕಾಂಪಿಟೇಷನ್ಸ್ ಆಗ್ತಿತ್ತು ಆ ಮಾವಿನ ಮರದಲ್ಲಿ ಮಾವಿನ ಹಣ್ಣು ಯಾರು ಜಾಸ್ತಿ ಹೆಕ್ಕೊಂಡು ಬರ್ತೇವೆ ಅಂತ ಹೇಳಿ ಅಂತೆಲ್ಲ. ನಾನು ಲಾಸ್ಟ್ ಕ್ಲಿಪ್ ತೋರಿಸಿದ್ದೆಲ್ಲ, ಅದರದ್ದು ತುಂಬ ಸಿಹಿ ಮಾವಿನ ಹಣ್ಣು, ಹುಳಿ ಅಂತ ಸಿಗುವುದೇ ಇಲ್ಲ ಅದರಲ್ಲಿ. ಆದರೆ ಮಂಗಗಳು ಎಳೆದು ಹಾಕಿದ್ರಲ್ಲಿ ಸಿಕ್ಕಿದ್ದು ನಮಗೆ. ಹಾಗೆ ಅದರದ್ದೊಂದು ಒಗ್ಗರಣೆ ಹಾಕಿ ಚಂಡ್ರು ಪುಳಿ ಅಂತಂದು ಮಾಡ್ತೇವೆ, ಮತ್ತು ಸಾಸಿವೆ ಮಾಡ್ತೇವೆ. ಅದೆಲ್ಲ ಭಾರಿ ಖುಷಿ ಆಯಿತಾ. ಅದನ್ನು ನೆನೆಸಿನೇ ನಾನು ಎಕ್ಸೈಟ್ಮೆಂಟಲ್ಲಿ ಇದ್ದೇನೆ, ಯಾವಾಗ ಅದರಲ್ಲಿ ಕಾಯಿಯಾಗಿ ಹಣ್ಣಾಗ್ತದೆ ಅಂತೇಳಿ. ಕಾಡು ಮಾವಿನ ಹಣ್ಣಲ್ಲಿ ಸಿಗುವ ಖುಷಿ ಉಂಟಲ್ಲ, ಅದು ನಾವು ನೆಟ್ಟು ಮಾಡ್ತೇವಲ್ಲ ಅದರಲ್ಲಿ ಸಿಗುವುದಿಲ್ಲ. ಕಸಿ ಮಾವಿನ ಹಣ್ಣು ಅದಲ್ಲ, ಕಾಡು ಮಾವಿನ ಹಣ್ಣಿದೊಂದು ಪರಿಮಳವೇ ಬೇರೆ. ನಿಮಗಿದು ಎಕ್ಸ್ಪೀರಿಯನ್ಸ್ ಆಗಿದಾ ಹೇಳಿ. ಇದು ಮೊನ್ನೆ ನಾನು ಮತ್ತು ಅಪ್ಪ ಇಬ್ಬರು ಸೇರಿ ತುಂಬಿಸಿದ್ವಲ್ಲ, ಅದನ್ನು ಗಣಿ ಮತ್ತು ಅಪ್ಪ ಸೆಟ್ ಮಾಡ್ತಾ ಇದ್ದಾರೆ. ಅದನ್ನು ನೋಡಿ ಅದೇ ಪೋರ್ಷನಲ್ಲಿ ಒಂದು ಸೈಡಲ್ಲಿ ಹಾಕಿದ್ದು. ಒಂದು ವೇಳೆ ಮಳೆ ಬರು ಅಂತ ಹೇಳಿದರೆ ಈ ಟಾರ್ಪಲನ್ನು ಮಗ್ಚಿ ಆಚೆಗಡೆ ಹಾಕೋದಾಗ ಒದ್ದೆ ಆಗೋದಿಲ್ಲ. ಇವರು ಸ್ವಲ್ಪ ಹೊತ್ತಿದ್ದಾರೆ, ಮತ್ತು ಆಫೀಸಿಗೆ ಹೋಗ್ತಾರೆ, ಮಧ್ಯಾಹ್ನ ಮೇಲಿಂದ ಡ್ಯೂಟಿಗೆ ಜಾಯ್ನ್ ಆಗ್ತಾರೆ. ಹಾಗೆ ಅಪ್ಪನಿಗೆ ಒಂದು ಕಡೆ ಹೋಗ್ಲಿಕ್ಕಿತ್ತು, ಹಾಗೆ ಇವರು ಬೇಕು ಅಂತೇಳಿ ರಜೆ ಬೇಕು ಅಂತೇಳಿ ತಗೊಂಡಿದ್ರು. ನಂಗೆ ಆಗೋದಿಲ್ಲ, ಕಷ್ಟ ಆಗ್ತದೆ ಕರ್ಕೊಂಡು ಹೋಗ್ಲಿಕ್ಕೆ ಅಂತ.
6 ಮಂತ್ ಬರ್ತದೆ ಗಾಡಿಯಲ್ಲಿ.
ಬಾಯ್ ಗಣ್ಣ.
ಬಾಯ್ ಬಾಯ್.
ಅವರು ಹೊರಟರು ಆಫೀಸಿಗೆ. ಅವಳು ಬೆಳಿಗ್ಗೆ ಹೊರಡ್ತಾರೆ, ಇವತ್ತು ಮಾತ್ರ ಮಧ್ಯಾಹ್ನ ಅಷ್ಟೇ. ದನಗಳ ಹತ್ರ ಒಮ್ಮೆ ಹೋಗಬೇಕು. 3 ಗಂಟೆ ಆಯಿತು, ಇವರು ಬಂದರು. ದನಗಳು ಹೊಳೆಯಿಂದಲೇ ಬಂದದ್ದಲ್ಲ, ಹಾಗೆ ಇವಳಿಗೆ ನೀರು ಬೇಡ, ಇವಳಿಗೆ ಬೇಕು ಅಂತಾಳೆ, ಹಾಗೆ ನೀರು ಕುಡಿತಾ ಇದ್ದಾಳೆ. ಕಟ್ಟುವ ಏನು ಚಾಪೆಗೆ ಹೆಣಿಲಿಕ್ಕೆ ಅಂತ ಹೇಳಿ ಹುಲ್ಲು ತಂದಿದ್ರಲ್ಲ, ಇದು ಒಣಗಿ ರೆಡಿಯಾಗಿದೆ. ಇನ್ನು ಇದನ್ನು ಯಾವಾಗ ನೇಯ್ತಾರೆ ಅಂತ ನಂಗೆ ಗೊತ್ತಿಲ್ಲ, ಅದನ್ನು ಸಹ ವ್ಲಾಗ್ ಮಾಡ್ತೇನೆ ನಾನು. ಇದು ನೋಡಿ, ಮೊನ್ನೆ ಗ್ರೀನ್ ಇರುವಾಗ ಇದರದ್ದು ವೀಡಿಯೋ ಮಾಡಿ ಹಾಕಿದ್ದೆ, ಹಸಿ ಇರುವಾಗ. ಈಗ ಒಣಗಿದೆ. ಮುಂಚೆ ಒಮ್ಮೆ ಹುಲ್ಲು ತಂದಿದ್ರು, ಅದು ತುಂಬ ಲಾಂಗ್ ಸೈಜಲ್ಲಿ ಇತ್ತಾಯಿತಾ. ಇದರಲ್ಲಿ ಮಕ್ಕಳಿಗೆ ಮಲಗುವಷ್ಟು ಸಣ್ಣ ಚಾಪೆ ಆಗ್ಬೋದು, ಅಂದರೆ ಅಷ್ಟು ಅಗಲ ಇಲ್ಲ ಹುಲ್ಲು. ಹುಲ್ಲು ಅಗಲ ಇದ್ದರೆ ಅಗಲ ಚಾಪೆ ಆಗ್ತದೆ, ಆ ಥರ ನೋಡಿ.
ಮದ್ದಿನ ಮೇಲೆ ಹುಲ್ಲು ಮಾಡಿ ಹುಲ್ಲು ತೆಕ್ಕೊಂಡು ಬಂದು ಮನೆಗೆ ಹಾಕಿ ಅಪ್ಪನಿಗೆ ಒಂದು ಸ್ವಲ್ಪ ಹೆಲ್ಪ್ ಮಾಡಿದೆ. ಅದು ಅಡಿಕೆದು ರಾಶಿ ಮಾಡಲಿಕ್ಕೆ, ಅದು ಟರ್ಪಲ್ ಮೇಲೆಲ್ಲ ಶಿಫ್ಟ್ ಮಾಡಲಿಕ್ಕೆ. ಆಗ ಗಣಿ ಹೆಲ್ಪ್ ಮಾಡಿದರು. ಈಗ ಇನ್ನೊಂದು ಸೈಡ್ ಇದ್ದಿತ್ತು, ಅದನ್ನು ನಾನು ಸ್ವಲ್ಪ ಹೆಲ್ಪ್ ಮಾಡಿದೆ. ಅದು ವರ್ಕ್ ಮುಗೀತು. ಹಾಗೆ ನಮ್ಮ ಮನೆಯಲ್ಲಿ ಎಂತೆಲ್ಲ ತರಕಾರಿ ಮಾಡಿದ್ದಾರೆ ಅಂಥೇಳಿ ನಾನು ನಿಮಗೆ ಚಿಕ್ಕದೊಂದು ಕ್ಲಿಪ್ಪಿಂಗ್ಸ್ ಹಾಕ್ತೇನೆ. ನಮ್ಮ ಮನೆಯ ತರಕಾರಿಯ ಗಾರ್ಡನ್ ಟೂರ್ ನಿಮಗೆ. ಬನ್ನಿ. ಇದು ಕುಂಬಳಕಾಯಿ, ಹೀರೆಕಾಯಿದು ಸೀಸನ್ ಮುಗೀತು. ಹಾಗೆ ಕುಂಬಳಕಾಯಿ ಈಗ ಆಗ್ತಾ ಉಂಟು, ಕೊಯ್ಲಿಲ್ಲ ಇನ್ನು, ಇನ್ನು ಕೊಯ್ಬೇಕಷ್ಟೇ. ಇದರಲ್ಲಿ ಬಿಳಿ ಪದರ ಬಂದಿದೆ ಅಂದರೆ ಇದು ಫಸ್ಟ್ ಇದು ನೋಡಿ. ಇದು ನೋಡಿ ಪಾಲಕ್, ಪಾಲಕ್ ಸುಮಾರು ಕಡೆ ಉಂಟು ಅಲ್ಲಿ ನೋಡಿ. ಇಲ್ಲಿ ಹತ್ರ ಹತ್ರ ಉಂಟು ಪಾಲಕ್. ಅದರೊಟ್ಟಿಗೆ ಒಂದು ಎರಡು ಟೊಮೆಟೊ ಗಿಡ ಕೂಡ ಉಂಟು. ಮತ್ತು ಇದರಲ್ಲಿ ಸ್ವಲ್ಪ ಹರಿವೆ ಕೂಡ ಉಂಟು. ಇದು ಈ ವರ್ಷದ್ದು ಬದನೆದು ಗಿಡ. ಇದರಲ್ಲಿ ದೊಡ್ಡಕ್ಕ ಗಿಡ ಕೊಟ್ಟಿದ್ಲು, ಅದೆಲ್ಲ ಕೂಡ ಸತ್ತೋಯ್ತು. ನಮ್ಮ ಮನೇಲಿ ಯಾವುದು ಗಿಡ ಉಂಟು ಅದು ಮಾತ್ರ ಬದುಕಿದೆ. ಹಾಗೆ ಇದು ನಮ್ಮ ಮನೆಯದು ಗುಳ್ಳ ಬದನೆದು ಮೊದಲ ಹೂ, ಮೊದಲನೇದಲ್ಲ ಎರಡನೇದು ಅಂತ ಹೇಳ್ಬೋದು. ಮೊದಲನೇದು ಹೂ ಹೋಗಿದೆ ನೋಡಿ, ಹೂ ಹೋಗಿ ಒಣಗಿದೆ. ಹಾಗೆ ಇದು ತೊಂಡೆಕಾಯಿ ಚಪ್ಪರ, ತೊಂಡೆಕಾಯಿ ಆಗ್ತಾ ಉಂಟು. ಈ ವರ್ಷ ಗೊಬ್ಬರ ಹಾಕಿದ ಪ್ರಭಾವದಿಂದ ತೊಂಡೆಕಾಯಿ ಸುಮಾರು ಸಲ ಸಿಕ್ಕಿ ಆಯಿತು. ಸುಮಾರು ಸಲ ಪಲ್ಯ, ಸಾಂಬಾರು, ಹುಳಿ ಎಲ್ಲ ಮಾಡಿದ್ವಿ. ಅಪ್ಪ ಹೇಳೋ ಪ್ರಕಾರ ತೊಂಡೆಕಾಯಿಗೆ ಚಪ್ಪರ ಚಿಕ್ಕದಾಯಿತು. ಹಾಗೆ ಬಳ್ಳಿ ಎಲ್ಲ ನೋಡಿ ನೇಲ್ತಾ ಉಂಟು. ಎಳತ್ತೆಳತ್ತೆ ಇದು ತಿನ್ನಲಿಕ್ಕೆ ತುಂಬ ಒಳ್ಳೆ ಆಗ್ತದೆ. ಈ ನೋಡಿ ಅಂತೆ. ಆಮೇಲೆ ಇಲ್ಲಿ ಹರಿವೆ ಉಂಟು. ಈ ವರ್ಷ ನಮಗೆ ಅದು ಬಿಳಿ ಬಿಳಿ ಚುಕ್ಕಿ ಬೀಳೋದು ಸ್ಟಾರ್ಟ್ ಆಗಲಿಲ್ಲ, ಹಾಗಾಗಿ ಹರಿವೆ ಒಳ್ಳೆಯದುಂಟು. ಆಮೇಲೆ ಸ್ವಲ್ಪ ಮುಂದೆ ಬಂದರೆ ಬಸಳೆ ಸುಮಾರು ಸಲ ಪಲ್ಯ ಮಾಡಿದ್ವಿ, ಪಲ್ಯ ಅಲ್ಲ ಸಾಂಬಾರು. ಆಮೇಲೆ ನಾವು ಇದನ್ನು ಸೇಲ್ ಕೂಡ ಮಾಡಿದ್ವಿ 3 ಸಲ. ಇನ್ನು ಸೇಲ್ ಮಾಡಿ ಸೇಲ್ ಮಾಡಲಿಕ್ಕೆ ತೆಗಿಬೇಕಷ್ಟೇ. ಹಾಗೆ ಆಮೇಲೆ ಇಲ್ಲಿ ಕೂಡ ಬದನೆ ಗಿಡ ಉಂಟು. ಮೊನ್ನೆ ಇದಕ್ಕೆ ನಾನು ಮತ್ತು ಗಣಿ ಇಬ್ಬರು ಸೇರಿ ಗೊಬ್ಬರ ಕೂಡ ಇಟ್ವಿ. ಇದು ಗುಳ್ಳ ಬದನೆ.
ಇಲ್ಲಿ ಉಂಟಲ್ಲ. ಆಮೇಲೆ ಇಲ್ಲಿ ಅಲಸಂಡೆದು ಸಾಲು ಮಾಡಿದ್ದೇವೆ. ಅದರ ಮುಂದೆ ಅಪ್ಪ ಬೀಜಕ್ಕೆ ಅಂತ ಹೇಳಿ ಹರಿವೆದು ಗಿಡ ನೆಟ್ಟಿದ್ದಾರೆ. ಅದರ ಆ ಕಡೆ ಸಾಲು ಉಂಟಲ್ಲ, ಅದು ಪೂರ್ತಿ ಬೆಂಡೆಕಾಯಿದು. ನೋಡಿ, ಇದು ಕೆಸು ನಿಮಗೆ ಗೊತ್ತುಂಟಲ್ಲ, ಇದರದ್ದು ಎಳತ್ತು ಚಿಗುರನ್ನು ತೆಗೆದು ಪತ್ರೊಡೆ ಮಾಡಲಿಕ್ಕಾಗ್ತದೆ. ಆಮೇಲೆ ಇದರ ಕೆಳಗಡೆ ಗೆಡ್ಡೆ ಆಗ್ತದಲ್ಲ, ಅದನ್ನು ಸಾಂಬಾರು ಮಾಡಲಿಕ್ಕೆ ತುಂಬ ಒಳ್ಳೆಯದಾಗ್ತದೆ. ಹಾಗೆ ಇದು ಇದರದ್ದು ಲೈನ್ ಇಷ್ಟು. ಇನ್ನು ಪಪ್ಪಾಯ ಮತ್ತು ಬಾಳೆ, ಆಮೇಲೆ ಬಾಳೆದು ಹೂ ಅದೆಲ್ಲ ಕಾಮನ್ ಅಲ್ಲ, ಅದೆಲ್ಲ ಹೊರಗಡೆ ಆಗುವಂಥದ್ದು. ಇದು ಎಸ್ಪೆಷಲಿ ಇದಕ್ಕೆ ಕೇರ್ ತಗೊಂಡು ಅದಕ್ಕೆ ಗೊಬ್ಬರ ಇಟ್ಟು ಸಗಣಿ ನೀರು ಹಾಕಿ ನೀರು ಬಿಟ್ಟು ಮಾಡುವಂಥದ್ದು ಇದು. ಅದಕ್ಕೆಲ್ಲ ಬೇಕು ಅಂತಿಲ್ಲ. ಹಾಗೆ ಎಷ್ಟು ತರಕಾರಿ ಉಂಟು ನಿಮ್ಮ ಮನೇಲಿ, ಎಂತೆಲ್ಲ ತರಕಾರಿ ಉಂಟು ಅಂತ ಕಮೆಂಟಲ್ಲಿ ಹೇಳಿ.